Hi everyone, welcome to Vinutha Studio. ಇವತ್ತಿನ ರೆಸಿಪಿ ಒಂದು ಸ್ನ್ಯಾಕ್ ರೆಸಿಪಿ ಆಗಿರುತ್ತೆ. ಇವತ್ತು ನಾನು mirchibajji ಮಾಡ್ತಾ ಇದ್ದೀನಿ. ಮಿರ್ಚಿ ಬಜ್ಜಿನ ಬರೀ mirchibajji ಅಲ್ಲ, ಅದು cut mirchi bajji ಅಂತೇಳಿ. ಕೆಲವೊಂದು ಕಡೆ ಇದನ್ನ Operation bajji ಅಂತಲೂ ಕರೀತಾರೆ. mirchibajji ಮಾಡಿಬಿಟ್ಟು, ಅಂದರೆ ಮೆಣಸಿನಕಾಯಿ ಬಜ್ಜಿ ಮಾಡಿಬಿಟ್ಟು ಅದನ್ನು ಕಟ್ ಮಾಡಿ ಅದರೊಳಗಡೆ ಸ್ವಲ್ಪ ಫಿಲ್ಲಿಂಗ್ಸ್ ಹಾಕ್ತೀವಿ. ಸೊ ಈವ್ನಿಂಗ್ ಸ್ನ್ಯಾಕ್ಸಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಟೀ ಜೊತೆಲಿ, ಕಾಫಿ ಜೊತೆಲಿ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಮಸಾಲೆ ಮಂಡಕ್ಕಿ ಮಾಡಿದ್ರೆ ಅದ್ರ ಜೊತೆಗೂ ಇದು ಚೆನ್ನಾಗಿರುತ್ತೆ. ಸೊ ನೋಡೋಣ ಹಾಗಿದ್ರೆ ಹೇಗೆ ಮಾಡೋದು ಅಂತ ಬನ್ನಿ.
ಮೊದಲಿಗೆ ನಾನು ಇಲ್ಲಿ ಮೆಣಸಿನ್ಕಾಯಿಗಳನ್ನ ತೊಗೊಂಡಿದ್ದೀನಿ. ಇದು mirchibajji ಮಾಡುವಂಥ ಮೆಣಸಿನ್ಕಾಯಿನೇ ಇದು. ಇದು ಸ್ವಲ್ಪ ಖಾರ ಅಷ್ಟೊಂದು ಇರಲ್ಲ ಇದು. ನಾನು ಒಂದು 8 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಸ್ವಲ್ಪ ಕಡಲೆ ಹಿಟ್ಟು 1.5 ಕಪ್ಪಷ್ಟು ಕಡಲೆ ಹಿಟ್ಟು ತಗೊಳ್ತಾ ಇದ್ದೀನಿ. ಆಮೇಲೆ ಅಕ್ಕಿ ಹಿಟ್ಟು ಒಂದು 1/4 ಕಪ್ಪಷ್ಟು ತಗೊಳ್ತಾ ಇದ್ದೀನಿ. ಇದಕ್ಕೆ ಅರಿಶಿನ ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ ನಿಮಗೆ ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದು. ಆಮೇಲೆ ಈ ಹಿಂಗು ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಆಮೇಲೆ ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. ಅಚ್ಕಾರದ ಪುಡಿ 1.5 ಟೀ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಉಪ್ಪು ಅಷ್ಟೇ, ಉಪ್ಪು ನಿಮ್ಗೆ ಇಷ್ಟ ಆಗೋಷ್ಟು ಹಾಕ್ಕೊಳ್ಳಿ. ಈಗ ನಾನು 1.5 ಟೀ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಇದು ಅಜ್ವೈನ್, ಇದು ಕ್ಯಾರಮ್ ಸೀಡ್ಸ್ ಅಂತಾರಲ್ಲ, ಇದನ್ನು ಒಂದು ಅರ್ಧ ಟೀ ಸ್ಪೂನಷ್ಟು ಕೈಯಲ್ಲಿ ಈ ಥರ ಸ್ವಲ್ಪ ಉಜ್ಜಿಬಿಟ್ಟು ಹಾಕಿದ್ರೆ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ. ಮತ್ತು ಇದು ತುಂಬ ಒಳ್ಳೆಯದು ಕೂಡ. ಮತ್ತು ಆ ಎಣ್ಣೆನ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕ್ತಾ ಇದ್ದೀನಿ ಜೊತೆಗೆ. ಈಗ ನಿಧಾನಕ್ಕೆ ಇದನ್ನು ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಬೇಕು. ಇದು ಬ್ಯಾಟರು ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು. ಸೊ ಕರೆಕ್ಟ್ ಕನ್ಸಿಸ್ಟೆನ್ಸಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ತಾ ಬಂದರೆ ಚೆನ್ನಾಗಾಗುತ್ತೆ. ಮತ್ತೆ ಸ್ಮೂತಾಗಿರಬೇಕು ಇದು ಬ್ಯಾಟರು. ಆಮೇಲೆ ಯಾವುದೇ ಕೂಡ ಲಂಪ್ಸ್ ಇರಬಾರ್ದು, ಎಲ್ಲದೂ ಕೂಡ ನೀಟಾಗೆ ಸ್ಮ್ಯಾಶ್ ಆಗಿರಬೇಕು ಕಡಲೆ ಹಿಟ್ಟೆಲ್ಲದನ್ನು ಕೂಡ. ಈಗ ತುಂಬ ನೀಟಾಗಿದೆ ಇದು. ಇದು ನೋಡಿ, ಇದು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಲಿದೆ ಇವಾಗ. ಈಗ ಎಣ್ಣೆ ಬಿಸಿಗಿಟ್ಟಿದ್ದೀನಿ ನಾನು. ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಹಾಕಿ ನೋಡ್ತಾ ಇದ್ದೀನಿ. ಸೊ ಇಷ್ಟು ಬಿಸಿಯಾಗಿರಬೇಕು ಬಜ್ಜಿ ಕರಿಯೋಕ್ಕೆ. ಸೊ ಒಂದೊಂದೇ ಮೆಣಸಿನ್ಕಾಯಿನ ಈಗ ಈ ಬ್ಯಾಟರಲ್ಲಿ ನೀಟಾಗಿ ಎಲ್ಲ ಕೋಟಿಂಗ್ ಮಾಡಿಬಿಟ್ಟು ನಾವು ಎಣ್ಣೆಯಲ್ಲಿ ಬಿಡಬೇಕು. ಈ ಬಜ್ಜಿ ಮೆಣಸಿನ್ಕಾಯಿನಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದು ಕೂಡ ಬರುತ್ತೆ, ಆದರೆ ಇದು ಮೀಡಿಯಂ ಸೈಜ್ ಇದೆ, ತುಂಬ ಚಿಕ್ಕದಾಗೂ ಇಲ್ಲ, ತುಂಬ ದೊಡ್ಡದಾಗೂ ಇಲ್ಲ. ಸೊ ಇದು ಇಡಿಯಾಗಿ ಕರೆದ್ರೇನೆ ಚೆನ್ನಾಗಿರುತ್ತೆ, ಕಟ್ ಮಾಡಿ ಮಧ್ಯದಲ್ಲಿ ಫಿಲ್ಲಿಂಗ್ ಮಾಡೋಕ್ಕೆ. ಅದು ಹಾಫ್ ಮಾಡಿದ್ರು ಕೂಡ ಅಷ್ಟು ಚೆನ್ನಾಗಿ ಅದು ಫಿಲ್ಲಿಂಗ್ ಮಾಡೋಕ್ಕಾಗೋದಿಲ್ಲ. ಈ ಥರ ಉದ್ದುದ್ದಕ್ಕಿದ್ರೇನೆ ಚೆನ್ನಾಗಿರುತ್ತೆ ಇದು. ಆಮೇಲೆ ಈ ಮೆಣಸಿನ್ಕಾಯಿ ತುಂಬ ಏನು ಖಾರ ಇರಲ್ಲ, ಇನ್ನೂ ಒಂಥರ ಮೆಣಸಿನ್ಕಾಯಿ ಬರುತ್ತೆ, ಅದು ಸ್ವಲ್ಪ ಖಾರ ಇರುತ್ತೆ. ಕೆಲವೊಬ್ರು ಖಾರ ಇಷ್ಟಪಡೋರು ಅದರಲ್ಲೂ ಕೂಡ ಮಾಡ್ತಾರೆ. ಅದು ತುಂಬಾನೇ ಖಾರ ಅಂತ ಅನ್ಸುತ್ತೆ. ಕೆಲವೊಂದ್ ಕಡೆ ಎಲ್ಲ ಅದನ್ನು ಯೂಸ್ ಮಾಡ್ತಾರೆ.
ಈ ಥರ Cut mirchi bajji ಮಾಡೋಕ್ಕೆ. ಸೊ ನಮಗೆ ಇದು ಸ್ವಲ್ಪ ಮಕ್ಳಿಗೂ ಇಷ್ಟ ಆಗುತ್ತೆ, because ಇದ್ರಲ್ಲಿ ಅಷ್ಟೊಂದೇನು ಖಾರ ಇರಲ್ಲ. ಆದರೆ ಅದು ಗ್ರೀನ್ ಕಲರ್ ಚಿಲ್ಲೀಸು ತುಂಬಾ ಚೆನ್ನಾಗೂ ಇರುತ್ತೆ. ಖಾರ ಬೇಕು ಅಂತ ಅಂದವ್ರಿಗೆ ಅದನ್ನು ಯೂಸ್ ಮಾಡ್ಕೋಬೋದು. ನಾನು ಒಂದೊಂದೇ ಈಗ ಕರ್ಕೊಳ್ತಾ ಇದ್ದೀನಿ. ಒಂದು ಎರಡೆರಡೇ ಹಾಕಬೇಕಾಗತ್ತೆ, ಇಲ್ಲ ಅಂತಂದರೆ ಜಾಸ್ತಿ ಎಣ್ಣೆ ಇಡಬೇಕಾಗತ್ತೆ. ಎಣ್ಣೆ ಜಾಸ್ತಿ ಇಟ್ಟರೆ ಒಂದು 4-5 ಒಟ್ಟಿಗೆ ಕರಿಬೋದು. ನಾನು ಎರಡೆರಡೇ ಕರಿತಾ ಇದ್ದೀನಿ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಆಗುತ್ತೆ. ಇಲ್ಲಿ ಈಗ ಇದರಲ್ಲಿರೋಂಥ ಗುಳ್ಳೆಗಳೆಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ಇದು ಪೂರ್ತಿ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗುತ್ತೆ. ಒಳಗಡೆ ಮೆಣಸಿನಕಾಯಿ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಈಗ ಇದು ರೆಡಿ ಆಯಿತು. ಈಗ ಫಿಲ್ಲಿಂಗ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋಣಂತೆ. ನಾನು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಗ್ರೇಟೆಡ್ ಮಾಡಿ ಇಟ್ಕೊಂಡಿರುವಂಥ ಕ್ಯಾರೆಟ್, ಅಂದರೆ ತುರಿದಿಟ್ಕೊಂಡಿದ್ದೀನಿ ಕ್ಯಾರೆಟ್ನ, ಇದೆರಡೂ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಮತ್ತು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇದಕ್ಕೆ ನೀವು ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಚಿಲ್ಲಿ ಪೌಡರ್ ಬಜ್ಜಿ ಮಾಡೋಕ್ಕೇ ಹಾಕಿರೋದ್ರಿಂದ ಇಲ್ಲಿಗೆ ಆ್ಯಡ್ ಮಾಡ್ತಾ ಇಲ್ಲ. ಒಬ್ಬೊಬ್ಬರು ಬಜ್ಜಿ ಮಾಡೋದಕ್ಕೆ ಚಿಲ್ಲಿ ಪೌಡರ್ ಆ್ಯಡ್ ಮಾಡಲ್ಲ, ಹಾಗೆ ಮಾಡ್ತಾರೆ. ಆವಾಗ ಇಲ್ಲಿ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾರೆ. ನಾನು ಸ್ವಲ್ಪ ಇದಕ್ಕೆ ರೋಸ್ಟೆಡ್ ಪೀನಟ್ಸ್ ಹಾಕ್ಕೋತಾ ಇದ್ದೀನಿ. ಕರ್ದಿರೋದಾದ್ರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಈ ಥರ ರೋಸ್ಟ್ ಮಾಡಿ ನಾನು ಸ್ವಲ್ಪ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ. ಸೊ ಇದಕ್ಕಿವಾಗ ಫಿಲ್ ಮಾಡೋಣಂತೆ. ನಾನು ಇದಾಗಲೇ ಮಧ್ಯದಲ್ಲಿ ಮುಂಚೆನೇ ಕಟ್ಟಾಗಿರೋದ್ರಿಂದ ಜಾಸ್ತಿ ಏನು ಕಟ್ ಮಾಡೋಕ್ಕೇನು ಹೋಗಿಲ್ಲ. ಫುಲ್ಲು ಕವರ್ ಆಗಿಬಿಟ್ಟಿತ್ತು ಅಂತಂದರೆ ಸ್ವಲ್ಪ ಕಟ್ ಮಾಡಬೇಕಾಗತ್ತೆ. ಸೊ ಈಗ ಆ ಫಿಲ್ಲಿಂಗ್ಸ್ನ ಇದಕ್ಕೆ ತುಂಬ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಥರ ಏನು ಮಾಡ್ಬೋದು ಅಂತ ಅಂದರೆ, ಸಾಮಾನ್ಯವಾಗಿ ಖಾರ ತಿನ್ನೋರಾದರೆ ಮಧ್ಯದಲ್ಲಿ ಗ್ರೀನ್ ಚಟ್ನಿ ಕೂಡ ಹಚ್ಬೋದು. ಫಸ್ಟು ಗ್ರೀನ್ ಚಟ್ನಿನ ಇದಕ್ಕೆ ಹಚ್ಬಿಟ್ಟು ಆಮೇಲೆ ಈ ಫಿಲ್ಲಿಂಗ್ಸ್ ಹಾಕ್ತಾರೆ. ಆ ಗ್ರೀನ್ ಚಟ್ನಿ ಬೇರೇನಿಲ್ಲ, ಬರೀ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ನಿಂಬೆಹಣ್ಣು, ಉಪ್ಪು, ಇದಿಷ್ಟನ್ನು ಕೂಡ ಮಿಕ್ಸಿಗೆ ಹಾಕ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡಿಕೊಂಡು ಅದನ್ನು ಇದಕ್ಕೆ ಹಚ್ತಾರೆ. ಬಟ್ ಹಸಿಮೆಣಸಿನ್ಕಾಯಿ ಖಾರ ಸ್ವಲ್ಪ ಜಾಸ್ತಿ ಅಂತ ಅನಿಸುತ್ತೆ. ಸೊ ನಮ್ಮನೇಲಿ ಅಷ್ಟೊಂದು ಖಾರ ತಿನ್ನಲ್ಲ, ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ. ಸೊ ನಾನು ಅದನ್ನು ಗ್ರೀನ್ ಚಟ್ನಿ ಮಾಡಿಲ್ಲ, ಯಾಕೆ ಅಂತಂದರೆ ಅಷ್ಟು ಸ್ವಲ್ಪ ಖಾರ ಅಂತ ಅನಿಸುತ್ತೆ ಅದು. ಬಟ್ ಖಾರ ತಿನ್ನೋರು ಆ ಗ್ರೀನ್ ಚಟ್ನಿನ ಇದ್ರ ಮೇಲೆ ಇದ್ರೊಳಗಡೆ ಫಸ್ಟ್ ಹಚ್ಬಿಟ್ಟು ಆಮೇಲೆ ಇದಕ್ಕೆ ಮಾಡ್ಕೊಂಡ್ರೆ ತುಂಬಿಕೊಂಡ್ರೆ ತುಂಬ ಚೆನ್ನಾಗೂ ಇರುತ್ತೆ. ಆಮೇಲೆ ಸ್ವಲ್ಪ ನಾನು ಸೇವ್ ಉದುರಿಸ್ತಾ ಇದ್ದೀನಿ. ಸೊ ಇದಿಷ್ಟು ಕೂಡ ರೆಡಿ ಆಯಿತು, ಎಮ್ಮಿ ಆಗಿರುವಂಥ ಸ್ನ್ಯಾಕ್ಸು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. Thanks for watching. See you next week. Bye.